ಸಂಜಯ ಕೇವಲ ವರದಿಗಾರ. ಅವನು ಸರಿ ತಪ್ಪುಗಳ ಬಗ್ಗೆ ಸಲಹೆ ನೀಡುವುದಿಲ್ಲ. ಆದರೆ ಸರಿ ಯಾವುದು, ತಪ್ಪು ಯಾವುದು ಎಂಬ ಬಗ್ಗೆ ತನ್ನ ಅಭಿಪ್ರಾಯವನ್ನು ಸ್ಪಷ್ಟವಾಗಿ ಹಾಗೂ ನಿರ್ಭೀತಿಯಿಂದ ಹೇಳುತ್ತಾನೆ. ಸಂಜಯ ಎಂಬ ಪದದ ಅರ್ಥವನ್ನು ನೋಡೋಣ. ಜಯ ಎಂದರೆ ಗೆಲುವು. ಒಬ್ಬನ ಗೆಲುವು ಇನ್ನೊಬ್ಬನ ಸೋಲಾಗಿರುತ್ತದೆ. ಸಂ ಎಂಬ ಉಪಸರ್ಗವನ್ನು ಸೇರಿಸಿ ಸಂಜಯ ಎಂದಾಗ ಪರಸ್ಪರ ಗೆಲುವು ಎಂಬ ಅರ್ಥ ಬರುತ್ತದೆ. ಅಂದರೆ ಇನ್ನೊಬ್ಬ ಸೋಲುವುದಿಲ್ಲ, ಬದಲಿಗೆ ಇಬ್ಬರೂ ಗೆಲ್ಲುವುದೇ ಸಂಜಯ. ಇಲ್ಲಿ ಸಂಜಯ ಜೀವನವನ್ನು ಸಂಕೇತಿಸುತ್ತದೆ. ಜೀವನ ಎಲ್ಲರನ್ನೂ ಗೆಲ್ಲಿಸುವಂಥದ್ದು. ಜೀವನದ ಅನುಭವಗಳು ಯಾವುದು ತಪ್ಪು, ಯಾವುದು ಸರಿ ಎಂಬುದನ್ನು ನಮಗೆ ಸ್ಪಷ್ಟವಾಗಿ ತಿಳಿಸುತ್ತವೆ. ಆದರೆ ಆಯ್ಕೆ ನಮ್ಮದು. ಈ ದೇಹ, ಈ ಜೀವನದ ಮಹಾರಾಜನಾದ ನಾನು ಕುರುಡುತನವನ್ನು ಅಂದರೆ ಅವಿವೇಕವನ್ನು ಬಿಟ್ಟರೆ ಕಷ್ಟವಿರುವುದಿಲ್ಲ, ದುಃಖವಿರುವುದಿಲ್ಲ, ಸೋಲು ಎಂಬುದು ಇರುವುದೇ ಇಲ್ಲ.